ಹೂನಾರ ಇನ್ನೊಂದ್ ಎರಡು ನಿಮಿಷ ಮಾಡ್ತವ್ರೆ, ನಿಂಗೆ ಹೇಳ್ಬಿಟ್ಟು ಹೋಗವ ಅಂತ ಬಂದೆ.
ಸ್ಪೀಡ್ ತಕೊಬತ್ತಾ ಇರೋಂದ.
Is finally ನಮ್ಮ ಹೂನಾರ ಮುಗೀತು. ಎಷ್ಟೋ ವರ್ಷದ ಕನಸು ನನ್ಸಾಯ್ತದೆ, ಸಿಕ್ಕಾಪಟ್ಟೆ ಖುಷಿ. ಸ್ವೀಟ್ ಎಲ್ಲ ತಗೊಂಡಾಯ್ತು.
ಸರತು ಐದು ಕೆಜಿ ತಕೊಂಡಿನಿ.
ಐದು ಕೆಜಿಯಾ? ಬಂದು ನಮ್ಮ ಕಾರ್ ಶೋರೂಮ್ಗೆ ಬಿಡ್ತೀನಿ, ನಂಗೆ ಕರೆ ಸರಿ ತಡೆಯಕ್ಕಾಯ್ತಲ್ಲ. ಗೈಸ್, ಇಷ್ಟು ದಿವಸ ಎಲ್ಲ ಎಂಟು ಗಂಟೆಗೆ ಎದ್ದೇಳ್ತಿದ್ದವನು ಇವಾಗ ಐದೂವರೆಗೆ ಎಚ್ಚರ ಆಗದೆ ಇವತ್ತು. ಯಾಕಂದರೆ ಇವತ್ತು ಕಾರ್ ಡೆಲಿವರಿ ಅದಲ್ಲ, ಅದಕ್ಕೆ ಇವತ್ತು ಹನ್ನೊಂದನೇ ತಾರೀಕು ಐದು ಗಂಟೆಗೆ ಎಚ್ಚರ ಆಗ್ಬಿಟ್ಟದೆ. Good morning Shashikala.
Good morning.
ಏನ್ ನೆನ್ನೆ ನೈಟೆಲ್ಲ ನಿದ್ದೆ ಮಾಡಿದೆ ಮಾಡಿಲ್ವಾ?
ಅದಕ್ಕೆ ನಿನ್ನಂಗ ಹುಚ್ಚು ಅಂತಾರ ಅದು. ನಿಮ್ ದೇಶಕ್ಕಿಂತ ಕಾರ್ ತಕತಾ ಇದಾವ ನಾವು.
ಅಯ್ಯೋ,
ಎಲ್ರು ತಕೊಂಡಿರಂಗೆ ನಾವು ತಕೊಳ್ಳೋದು. ಆ ಥರ ಜಂಬಾಡ್ಬಾರ್ದು.
ಅದು ಎಷ್ಟು ಜಂಬ ಎಲ್ಲ ಮಾಡ್ತೀರ ನಾವು. ಯಪ್ಪ ಗೈಸ್, ಕಾರ್ ತಗತಿರೋದಕ್ಕೆ ನಿದ್ದೆ ಬಂದಿಲ್ವಾ ಅಂತ ಕೇಳಿದ್ರೆ ಜಂಪ್ ಮಾಡ್ತಿದ್ಯಂತೆ.
ಕಾಯ ಅಪ್ಪಾಜಿ ಬರಲ್ಲ ಅಂತ ಅನ್ನಕಲ್ಲ.
ಅದೇನ್ ಮಾತಾಡ್ತಾಳೋ ಅರ್ಥವೇ ಆಯ್ತಲ್ಲ.
ಇವತ್ತು ಸ್ನಾನ ಸ್ನಾನ ಮಾಡಕ್ಕೆ ನಿಂಗ
ಮಾ ನೀನ್ ಉಯ್ಕೋ ನೀರ, ನಾನು ನಿನ್ನೆ ಉಯ್ಕೊಂಡವನಿ ಸಾಕು. ಒಂದ್ ದಿವಸ ಉಯ್ಕೊಂಡ್ರೆ ಏನ್ ದಿವಸ ಉಯ್ಕೋಬೇಕಾ ಸ್ನಾನವಾ?
ನಂತರ ಬಯಸ್ಕೊಬೇಡ ಭಾಷಣ ಕೆಟ್ಟಾಗಿ.
ಮಾ ನೆನ್ನೆ ಉಯ್ಕೊಂಡಿದ್ದಲ್ಲ ಬಿಡಮ್ಮ, ಬೇಡ. ಗೈಸ್, ನಾನು ಇವತ್ತು ಸ್ನಾನ ಮಾಡ್ನಾ ಬೇಡವಾ ಅಂತ ಯೋಚನೆ ಮಾಡ್ತವನಿ. ನೆನ್ನೆ ಸ್ನಾನ ಮಾಡ್ಬಿಟ್ಟಿದ್ನಲ್ಲ, ಅದಕ್ಕೆ ಮಾಡಕ್ಕೂ ಸಿ ಬೇಜಾರು. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ವಿಡಿಯೋನ ಮಕನ ತೊಳೆದ ಸ್ಟಾರ್ಟ್ ಮಾಡ್ತವನಿ. ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟವನಿ. ನಮ್ ಕಾರ್ ಬತ್ತದೆ. ದೊಡ್ಡಪ್ಪ ಡಬಲ್ ಏಟ್ ಫೋರ್ ಫೈವ್ ಗುರು, four five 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 ಗುರು. ಇವತ್ತೇನು ಕೆಲಸ ಮಾಡಬಾರ್ದು ಗುರು, ನೀನು ಶಿಸ್ತಾಗಿ ರಘುವಣ್ಣನ ಕಾರ್ ಹತ್ಕೊಂಡು ಬರ್ತಾ ಇರ್ಬೇಕು ಕಾರ್ ಡೆಲಿವರಿಗೆ.
ಗತ್ತ ಸಂಗರ
ಗತ್ತೋರ್ಸದ ಪೂರ್ತಿ ರೌಡಿಗೆ ರೌಡಿ ಅಲ್ಲಿ ಎಲ್ಲ ಗಡ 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 ಅನ್ಬಿಡ್ಬೇಕು ಕಾರ್ ಶೋರೂಮೆ, ಹಂಗ್ ತೋರ್ಸ್ಬಿಡೋ ಗತ್ತು.
ಮಂಡ್ಯದ ಗಂಡು.
ಏನಂತ್ಯ?
ಓಕೆ.
ಫುಲ್ ಶಿಸ್ತಾಗಿ ರೆಡಿ ಫಿಗರ್ಗಳೆಲ್ಲ ಬರ್ತಾರೆ. ದೊಡ್ಡಪ್ಪ, ಇದು ಮಿಸ್ ಮಾಡಕ್ ಹೋಗೋಣ. ಇವತ್ತೇನು ಹೊಸ ಪಸ ಎಲ್ಲಾನು ಯಾರಿಗಾರು ಒಪ್ಪಿಸ್ಬಿಡು, ಬರ್ತಾ ಇರ್ಬೇಕಾಯ್ತಾ? ಹನ್ನೊಂದು ಗಂಟೆಗೆ ಇಲ್ಲಿಂದ ಕಾರ್ ಹತ್ಕೊ ಬರ್ತಾ ಇರ್ಬೇಕು ರಘುವಣ್ಣ.
ಅಪ್ಪಾಜಿ ವಹಿಸ್ಬಿಡು.
ಯಾರ್ಗ?
ಅಪ್ಪಾಜಿ.
ಏ ಸರಿ, ಏನ್ರ ವಯಸ್ಕದ ದಿನ ನೀನ್ ಬರ್ಬೇಕಾಮೇಲೆ ಮಿಸ್ ಮಾಡ್ಬಿಟ್ಯಾ?
ವಾಕೆ ಗುರು, ಬತ್ತು ಗುರು.
ಓಕೆ ಗುರು. ಎಲ್ಲಿ ಗುರು ನಿನ್ ಫಿಗರ್ ಎಲ್ಲಿ ಗುರು? ದೊಡವ
ಅಲ್ಲಿ ನೋಡ್ಬೇಕಾರೆ.
ಗೈಸ್ ಬನ್ನಿ, ನಮ್ ದೊಡವಂಗ್ ಕರಿಯವ. ದೊಡ್ಡಮ್ಮ ಲವ್ you ದೊಡ್ಡಮ್ಮ, ಖುಷಿ ಆಗ್ಬಿಟ್ಟಿದೆ ಕಾರ್ ತಗೋತಾ ಇರೋದಕ್ಕೆ. ರಘುವಣ್ಣಂಗೆ ಹೇಳೋಣ, ರಘುವಣ್ಣ ಕಾರಲ್ಲಿ ಕರ್ಕೊಬರ್ತೀನಿ,
ಒಳ್ಳೇದ ಒಳ್ಳೇದಾಗ್ಲಿ, ಹೋಗಿ ಬರೋ ಒಳ್ಳೇದಾಗ್ಲಿ ತಗೋ.
ನೀನು ಬರ್ಬೇಕು.
ಆಯ್ತು.
ನಾನು ಇದು ರಘುವಣ್ಣಂಗೆ ಹೇಳೋನಿ ಕಾರಲ್ಲಿ. ಆ ಇದು ಜ್ಞಾನವಿನ ಅಕ್ಕನ ಜ್ಞಾನವಿ ಸ್ಕೂಲ್ಗೆ ಕೊಟ್ಟೋಗ್ಬಿಟ್ಲ.
ಅಯ್ಯೋ, ಜ್ಞಾನಿ ಹಿಂಗ ಅವಳಿಗೆ ಹುಷಾರಿಲ್ಲ ಕಣ, ಹಾಸ್ಪಿಟ್ಲ್ ಕರ್ಕೊಯ್ತಾರ.
ಹಾ,
ಜ್ಞಾನಿ ಇಲ್ಲ, ನೆನೆಯಿಂದ ಹುಷಾರಿಲ್ಲ ಹಂಗ ಹೊಂಟದ.
ಅವ್ರ ಆಸ್ಪತ್ರೆಯಿಂದ ಹಂಗೆ ಬರ್ತೀನಿ ಅಂದ್ರಲ್ಲ, ಬರ್ ಇವಾಗ.
ಹ್ಮ್ ಬಾ, ನಾಷ್ಟ ಮಾಡು.
ಏ ಮಾಡಲ್ಲ ಇದು, ನೀನ್ ಬಾ ಅಂತ
ಬತ್ತೀವಿ ನಡಿ, ನೋಡ್ತಿ ಹೊರಗುಣ.
ನೋಡೋದಲ್ಲ. ಏ ಬನ್ನಿ ಸುಮ್ನೆ.
ಬತ್ತೀವಿ ನಡಿ.
ದೊಡ್ಡಪ್ಪನ ನೀನುವೇ ನೀವೇ ಬರ್ಲಿಲ್ಲ ಅಂದ್ರೆ ಹೆಂಗೆ? ಮಿಸ್ ಮಾಡ್ಬಿಟ್ಯಾ?
ಹ್ಮ್, ಆಯ್ತಾಯ್ತು.
ನೀ ಕರ್ಕಬ.
ದೊಡಪ್ಪ ಬರ್ನಿಲ್ಲ ಅಂದ್ರೆ ಸೀರಿಯಸ್ ಆಗಿ ಆಮೇಲೆ ಇದೇ ಗುರು, ನಮ್ಗೆ ಆಗಲ್ಲ.
ರೌಡಿ.
ಹೆಂಗಾದ್ರೂ ಸರಿ ನಿಮ್ ಬೈಕಾರ ಎತ್ಕೋ ಬಾ, ಮಿಸ್ ಮಾಡ್ಬಿಟ್ಟಿ ಆಮೇಲೆ ಗುರು.
ಓಕೆ. ಅದು ಇರೋದು.
ಅದು ನಜರ್ಬಾದು ಬನ್ನೂರ್ಗೆ ಹೋಗಿ ನೋಡ್ತಾವಿರೋದು ಗುರು. ಇಷ್ಟೆಲ್ಲ ಮಾಡ್ತೇವೆ ದೊಡ್ಡಪ್ಪ, ನಿಮ್ ನಿನ್ ತಮ್ಮ ಬೇಜಾರ್ ಮಾಡ್ಕೊಳಲ್ವಾ, ನೊಂದ್ಕೊಳಲ್ವಾ? ಬರ್ನಿಲ್ಲ ಅಂದ್ರೆ ಇರೋದು ಗುರು, ನಿಂಗೆ ಬರ್ಲೇಬೇಕು, ಓಕೆನಾ?
Okay, okay.
Okay, five five ಇದು double eight four five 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 five.
Four five
Guys, ಇವಾಗ ನಮ್ಮ ಅತ್ತೆಗೆ ಆಮೇಲೆ ನಮ್ಮ ಡಾರ್ಲಿಂಗುಗೆ ಕರೆದ್ಬಿಟ್ಟು ಬರೋಕ್ ಬನ್ನಿ. ಅಲ್ಲಿ ನೋಡಿ, ನಮ್ಮ ಊರಲ್ಲಿ ಐಕ್ಳುಗಳೆಲ್ಲರಿಗೂ ಬಸ್ಸೇ ಸಿಗಲ್ಲ ಅನ್ಕೊಳ್ಳಿ. ಹೆಣ್ಣೈಕ್ಳೆಲ್ಲ ನಿಂತಿರ್ತವೆ ಚ ಪಾಪ ಕಾಲೇಜ್ಗೆ ಹೋಗೋಕ್ಕೆ. ಮುಂಚೆ ನಾನು ಹಂಗೆ ನಿಂತ್ಕೋತಿದ್ದೆ, ಇವಾಗ ನಂತ ಬೈಕ್ ಅದೇ. ಅತ್ತೆ ನಮಸ್ಕಾರ ಕಣತ್ತೆ. ಇವತ್ತು ಕಾರ್ ತಗೊಳಕ್ ಹೋಯ್ತೇವೆ, ಅದಕ್ಕೆ ಬರ್ಬೇಕು.
ಒಳ್ಳೇದಾಗಲಿ.
ನೀನು ಬತ್ತೆ, ಒಳ್ಳೇದ.
ಡ್ರಿಪ್ ನೀರು ಇರ್ಬೇಕು ಟೊಮೆಟಿಗೆ.
ನಮ್ ಡಾರ್ಲಿಂಗು
ಡಾರ್ಲಿಂಗ್.
ಸಂಜೆ ಮನೆಗಿದ್ದ ಕರ್ದ್ಬಿಟ್ಟು ಬರ್ತೀನಿ. ಗೈಸ್, ನಮ್ಮೂರ್ ಸಟ್ರಂಗಡಿಲಿ ನೋಡಿ ರಾಖಿ ತುಂಬ್ಸಾಕ್ಬಿಟ್ಟವ್ರೆ. ರಾಖಿ ಹಬ್ಬನೇ ಮುಗ್ದೈತಲ್ಲಣ್ಣ, ರಾಖಿ ಮಡಿಕ ಕೂತಿದ್ದೀರಿ? ಗೌರಿ ಹಬ್ಬಕ್ಕಂಟ ನೀವೇ. ಗೈಸ್, ರಾಖಿ ಹಬ್ಬ ಗೌರಿ ಹಬ್ಬಕ್ಕಂಟನೂ ಇತ್ತಂತೆ. ಗೈಸ್, ಸ್ನಾನ ಮಾಡ್ಬಿಡ್ತೀನಿ ಇವತ್ತು. ಓ ಯಪ್ಪ, ಹೊಸ ಬಟ್ಟೆ ಹಾಕ ಅಣ್ಣ, ಫುಲ್ ಮಿಂಚಿಂಗ್. ಶಶಿಕಲ್ ಹೇರ್ ಸ್ಟೈಲ್ ನೋಡಿ ಗೈಸ್.
ಆಕ್ಚುಲಿ ಚೆನ್ನಾಗಿರೋದು.
ಕಾರ್ ಡೆಲಿವರಿಗೆ ಅಂತ ನಮ್ಮಪ್ಪ ಅವತ್ತು ನಮ್ಮ ಅಣ್ಣನ ನಮ್ಮ ಅಮ್ಮನೂ ರೆಡಿಯಾಗಿ ನಿಂತಿದ್ರೆ ನಾನು ಇನ್ನೂ ಮಕನೂ ತೊಳ್ದಿಲ್ಲ. ಆಲ್ರೆಡಿ ನಾಷ್ಟ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ರಲ್ಲ.
ನಾನು ಹಿಂಗೆ ಹೇರ್ ಸ್ಟೈಲ್ ಮಾಡ್ಕೊ ಬರ್ತಾವನು.
ಇಲ್ಲ ಇದ್ದಂಗಿರ್ಗ ಚಾರ್ಲಿ ಹುಳಿಂಗೋಳೆ ಧ್ರುವ ಇದ್ದಂಗೆ.
ನಾನ್ ಹೆತ್ ಮಗನೆಲ್ಲ.
ಇಲ್ಲ, ಹೊಸ ಪ್ಯಾಂಟ್ ಇಕ್ಕಳದ್ ಬಿಟ್ಟಿದ್ಯಾ? ಯಾಕೆ ಹಿಂಗ್ ಹಳೆ ಪ್ಯಾಂಟ್ ಸಿಕ್ಸ್, ಹಳೆ ಪ್ಯಾಂಟ್ ಸಿಕ್ಸ್ ನಿಂತಿದ್ಯಾ?
ಟೇಬಲ್ ಮೇಲೆ ಲಾಟ ಲಾಟ ತಂದು ಗುಡ್ಡಿ ಹಾಕೋನಲ್ಲ, ಬೀರೆ ಇದೆ.
ಹಾ. ಥೂ, ಮೂದವಿ.
ಬಿಚ್ಚಕ್ ಹೋಗ್ಕೊಂಬುದೇ.
ನನ್ ಬೀರಲ್ಲ, ನಿನ್ ಬೀರ್ ತುಂಬೋಗಿರೋದು. ಸೀರೆ ಹೆಂಗ್ ಸೀರೆ ಸೀರೆ ತುಂಬ್ಕೊಂಡು.
ಮಾ ಮುದವಿಗೆ ಏನಿಲ್ಲ, ಏನಿಲ್ಲ ಮುದವಿಗೆ ಏನಿಲ್ಲ.
ಹ್ಮ್. ಹೆಂಗೆ ಇಕ್ಕಬೇಕು ಅನ್ನೋ ಟೇಸ್ಟೇ ಇಲ್ಲ.
ಈ ಪ್ಯಾಂಟ್ ಕೆಳಗ್ ಬಿಟ್ಬಿಡಿ, ಪ್ಯಾಂಟ್ ಎತ್ತು ನನ್ನ ತಲೆ ಮ್ಯಾಕ್ ಹಾಕು ಮಗಳೇ, ಹೆಂಗ್ ಹಾಕ್ಸಿ ನೋಡಿದೆ.
ನೀನೇ ತಗೋ.
ನಾನು ತಗೊಳ್ಳೋ ಒಂದ್ ಕಿಸಿ ಕೊಡು ಮಗಳೇ.
ಏ ತಗೋ.
ಏಯ್, ಒಂದ್ ಕಿಸಿ ಕೊಡೆ. ವೈಟ್ ಪ್ಯಾಂಟ್ ಮಗಳೇ, ಕೊಳೆ ಆಗೋಯ್ತದ, ಕೆಳಗೆ ಬೀಳ್ಸ್ಬಿಟ್ಯಾ. ಇದು ಒಂದ್ ಕಿಸಿ ಕೊಡು ಪಾಪ, ಕಿಸಿ ಕೊಡೆ.
ಏ ತಗೋ.
ನಾವು ನಾ ಹಿಡ್ಕೊಂಡು ಬಿಡು ಬಿಡು ನೀನು.
ಕೈ ಕೈಲಿ ಇರ್ಕೊ.
ಇವತ್ತು ನಾವು ಹೊಸ ಕಾರ್ ತಗೋತೀವಿ, ನಿನ್
ಕಂದ ಕಂದ ಕಂದಮ್ಮ ನನ್ನ.
ಕಾರು ನಿಂಗ್ ನೀ ನಿಂಗ ನೀನ್ ನೀ ಹ.
ನಮ್ ಕಾರ ಯಾರ್ಗ ನಮ್ ಕಾ ನಮ್ ಕಾರ ಯಾರ್ಗೋ ಕೊಟ್ಬಿಟ್ಟಿ.
ಅಯ್ಯೋ, ನೀವು ಹೊಸ ಕಾರ್ ತಗೋತೀರಾ? ಇವಾಗ ನಮ್ ಕಾರಲ್ಲಿ ಜುಮ್ ಅಂತ ಬರಮ್ಮ, ಆಯ್ತಾ? ಹಸುಗೆ ಆ ಹೇಳು, ಆಯಾಸ ಅನು, ಆಯ ಆಯಾಸ. ಒಂದ್ ಒಂದ್ ಕಿಸಿ ಕೊಡು ಮಗಳೇ.
ಹೋಗದಿರು ನೀ ದೂರ ನನ್ನಿಂದ ಇರುಳನು.
ಗೈಸ್, ಇವಾಗ ನಾನು ವೈಟ್ ಪ್ಯಾಂಟ್ ನ ಒಳಗೆ ಇಡಿಸ್ಕೊಬರಕ್ಕೆ ಅಂತ ಹೋಯ್ತವ್ನಿ. ಗೈಸ್, ನಮ್ ಜ್ಞಾನವಿ ಲಾರಿ ತಗ್ಸ್ಕೊಂಡು, ನಾನು ಕಾರ್ ತಗೋತಿದ್ರೆ ನಮ್ ಜ್ಞಾನವಿ ಲಾರಿ ತಗೊಬಿಟ್ಲಿ ಇವತ್ತು. ಅಣ್ಣಯ್ಯ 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 ಅಣ್ಣಯ್ಯ.
ಎಲ್ಲಿದ್ದೆ, ಹೆಂಗಿದ್ದೆ?
ಯಾವುದೇ ಕಾರಣಕ್ಕೂ ಹುಷಾರಿಂದ ಕರ್ಕೋಬೇಡ.
ಇಲ್ಲ, ಕರ್ಕೊ ಹೋಗಲ್ಲ. ಬರೀ ಇದು ಕಾರ್ ಕೊಟ್ಬಿಟ್ಟು ಬೇರೆ ಕಾರ್ ಇಸ್ಕೊಬತ್ತೀವಿ ನಾವು.
ಓಕೆ.
ಆರಾಮ ನೀನು ಫುಲ್ಲು?
ನಾನು ಆರಾಮಲ್ಲ.
ಮತ್ತೆ
ಡ್ರಿಂಕ್ಸ್ ಮಾಡೀನಿ, ಡ್ರಿಂಕ್ಸ್ ಮಾಡೀನಿ.
ಯಾಕನ ಮಾಡಕ್ ಹೋದೆ?
ಅದು ನನ್ನ ಸ್ವಾತಂತ್ರ್ಯ, ನನ್ನ ಸ್ವಾತಂತ್ರ್ಯ.
ಕಾರ್ ಡೆಲಿವರಿ ಅದೇ ಕಣ ಇವತ್ತು. ಕಾರ್ ತಗೊಬರಕ್ ಬರಲ್ವಾ?
ಇಲ್ಲ, ನಿಜ ಅಲ್ವೇ?
ಹಾ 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 ಸರಿ ಬಿಡಪ್ಪ, ಆಯ್ತು.
ಕೇಳಿಲಿ, ನಾನು ಹೇಳ್ದು, ನಾನೇ ಡ್ರೈವಿಂಗ್ ಮಾಡ್ದನಪ್ಪ.
ಇರು, ಕಾರ್ ಕೊಟ್ಬಿಟ್ಟು ಬರ್ತೀನಿ. ಒಡೆದೋಗಿರೋ ಕಾರ್ ಕೊಟ್ಬಿಡೋದು ನಮ್ಗೆ ನನಗೆ. ಏನಂಜಲ
ಹೇಳೋದು ಹೇಳಿ ಮಧ್ಯಾಹ್ನ ನೋಡೋ ನಾಯಿ ಮುಖ ಅಂತ ಹೋಗಿ ಬಿತ್ಕೊರಿ.
ಹೇಳೋದ್ ಎರಡು ಮಧ್ಯಾಹ್ನ ನೋಡೋದ್ ನಾಯಿ ಮುಖ.
ಹೇಳೋದು ಹ್ಞೂ
ನಂಗೆ ಕೋಳಿ ಮುಖ ನೋಡ್ತೀನಿ ಬೇಗ ಬೇಗ ಇದ್ಬಿಟ್ಟು. ನೀ ಕೋಳಿ ಮುಖ ನೋಡಲ್ಲ?
ನನ್ನ ಕೈ ಬಯಸ್ಕೊಬೇಡ, ಈಗ ಹೋಗು, ನಾನು ಬುಡ್ಡುಟೆ ಹೋಯ್ತೀವಿ ಇರು.
ಹೋಗು, ಕಾರ್ ಇಸ್ಕೊಬಂದ್ ನೀನೇ ಓಡಿಸ್ಕೊಂಡ್ಬಿಡ್ತೀಯಲ್ವಾ? ಹೆಂಗಿದೆ ಹೇರ್ ಸ್ಟೈಲ್ ಬೇರೆ ಚೇಂಜ್ ಮಾಡ್ಬಿಟ್ಟಿದ್ಯಾ, ಸ್ಟೈಲ್ ಆಗಿ ಬೇರೆ ಬರ್ತಿದ್ಯಾ ಕಾರ್ ಡೆಲಿವರಿ ಇಸ್ಕೊಳಕ್ಕೆ. ಯಾಕ ಗೈಸ್, ಇದು ನಮ್ಮ ಅಣ್ಣನ ಔಟ್ಫಿಟ್ ಹೆಂಗದೆ ಕಮೆಂಟ್ ಮಾಡ್ಬಿಡಿ. ಇದು ನನ್ನ ಔಟ್ಫಿಟ್ ಗೈಸ್.
ನೈಟಿ ಹಾಕೊಂಡು ನೈಟಿ ಹಾಕೊಂಡೆ ಬರೋದು ಸರ್.
ಕಾರ್ ಡೆಲಿವರಿ ದಿನ ಚಿತ್ರಾನ್ನ ತಿನ್ಕೋಯ್ತವನೆ ಗೈಸ್. ಇವಾಗ ಒಂದ್ ಗಾಡಿ ಇಸ್ಕೊಬರಕ್ ಹೋಯ್ತವನೆ. ಯಾಪಾ ಗುಡ್ರು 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 ನೀನ್ ಆಕ್ಸಿಸ್ ಕೊಡಿ.
ಗಡ್ರ ಕಾವು ಕಾವು ಎಲ್ಲ
ಗಡ ಗಡ ಸಮಾಚಾರ ಗಡ್ರ, ಏನ್ ಸಮಾಚಾರ? ಏನ್ ಹಿಂಗಾಡ್ತೀನಿ ನನ್ನ ಮಗನೇ, ಎಣ್ಣೆ ಬಟ್ಲಲ್ಲಿ ಹೊಡೆದಾಕ್ಬಿಡ್ತೀನಿ ಗೈಸ್. ಎಣ್ಣೆ ಬಾರ್ ಓನರ್ ಇವ್ರಪ್ಪ. ಬ್ರಾ ಇದು ಕೊಡು ಬ್ರಾ, ಇದು ಆಕ್ಸೆಸ್.
ಆಕ್ಸಿಸ್ ಅಲ್ಲ ಕಣ, ಜಿ ಟಿ ತಗೊಬರಕಂದ್ರ ಉಸ್ಕೊಂಡ್ ಬಂದಲ್ಲ ಹಿಡ್ದಾಕ್ ಕೊಡ್ತಾರ ಕಣ ಯಾರ ಯಾರ ಈ ಚೈಲ್ಡ್ ನನ್ ಮಕ್ಳು ಕಲ್ ಕೊಟ್ರೆ ಏನಿಲ್ಲ.
ಏ ನಿಧಾನಕ್ಕೆ ಬಾ ಮಗ, ಮತ್ತೆ ನಿಧಾನಕ್ಕೆ ಬರ್ತಾನೆ. ಇದು ಬಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದ್ದಾನ ಗುಡ್ರಾ?
ಚೆನ್ನಾಗೈತೆ.
ಚೆನ್ನಾಗಿದ್ದಪ್ಪ. ಹಂಗೆ ಒಂದ್ ಗುಡ್ರಾಕ್ ಹಂಗೆ ಬಟ್ಟೆ ಎಲ್ಲ ಅಲ್ಲಾಡ್ಬಿಡ್ಬೇಕು ಹಂಗೆ. ಇರಲೇ
ಏನು
ಕುಟಿ ಕೂತ್ ಸಾರು ಮಾಡ್ಬಿಡ ಸೂನ್ ಒಳ್ಳೆ ಸೂನಾ ಅಣ್ಣ
ಒಳರ ಏನ್ ಗುರಿವಲ್ಲ
ಅಣ್ಣ ಅಬ್ಬಾ
ಎಲ್ಲ ಶೋಕಿಗಳು ಇದು. ಇನ್ನೂರ ಐವತ್ತು ರೂಪಾಯಿ ಕೊಟ್ಟು ತಗೊಂಡ್ಬಿಟ್ರ ಕಣ.
ಅಬ್ಬಾ.
ನಡೆಯ ನಿಂಗ
ನಮ್ಮದ್ ನೋಡ್ಲ ನೂರ ಐವತ್ತು ರೂಪಾಯಿ ಚಪ್ಲಿ. ಹ್ಮ್ ಬಿಡವಲ್ಲ, ನೂರ ಐವತ್ತು ರೂಪಾಯಿ ಚಪ್ಲಿ ಗುಡ್ರಾಕ್ತೀಯ ನೀನು ಹಂಗೆ ಗ್ರು ಗ್ರು.
ಈ ಎಲ್ಲ ಚಪ್ಪಲಿ ಇಲ್ಲ ಅಂತ ಗಡ್ರಾಗ್ತದೆ ಇಲ್ಲ. ನೋಡು ಚೆನ್ನಾಗ್ ಕಾಣಿಸ್ತಿದ್ರ.
ಸಕ್ಕದ ಕಾಣಿಸ್ತಿದೆ ಬಿಡ ಅಲ್ಲೇ ಸಸಂಗಣ. ಗೈಸ್ ಇವಾಗ ಈ ನಮ್ಮ ಆಕ್ಸಿಸ್ ಎತ್ಕೊಂಡು ಕಾರ್ ಡೆಲಿವರಿ ಹೋಯ್ತವನೆ. ಗೈಸ್ ನಮ್ಮಮ್ಮ ಹೆಂಗ್ ರೆಡಿ ಆಗವ್ರೆ ಕಮೆಂಟ್ ಮಾಡಿ. ಎಡಿಟರ್ ಬ್ರೋ ನಾನು ಹೆಂಗ್ ರೆಡಿ ಆಗೋನಿ ಅಂತ ಅಂದಾಗ ನನಗೊಂದು ಸಾಂಗ್ ಹಾಕಿ, ನಮ್ಮ ಅಣ್ಣಂಗೊಂದು ಸಾಂಗು, ನಮ್ಮ ಅಮ್ಮಂಗೊಂದು ಸಾಂಗು, ಮೂರು ಜನಕ್ಕೂ ಒಂದು ಮೂರ್ ಮೂರ್ ನಾಲ್ಕು ನಾಲ್ಕು ಸೆಕೆಂಡ್ ಅಷ್ಟು ಸಾಂಗ್ ಹಾಕಿ. ಗೈಸ್ ಇವತ್ತು ನಾನು ಹಾಕತ್ತಿರೋ ಶೂ ಇದೆ. ಗೈಸ್ ಇವಾಗ ನಮ್ಮ ಆಕ್ಸಿಸ್ಗೆ ಪೆಟ್ರೋಲ್ ಹಾಕಿಸ್ತವನೆ. ಗೈಸ್ ನಿನ್ನೆ ಕೊಟ್ಟಿದ್ದು ಹೂ ಆರ್ಡ್ರನ್ನ ಇವಾಗ ಈಸ್ಕೊಳಕ್ಕೆ ಅಂತ ಇಲ್ಲಿಗೆ ಬಂದವನೆ. ಗೈಸ್ ಇನ್ನು ನಂದೇ ರೆಡಿ ಮಾಡ್ತವ್ರೆ ಬ್ರಾ, ಬೇಗ ರೆಡಿ ಮಾಡ್ಬೇಕಲ್ವಾ bro?
Two minutes, five minutes.
Five minutes ಅಷ್ಟೇ ಮುಗ್ದೈತದ ಮಾಡ್ರಿ. ಗೈಸ್ ಇದೇ ಹೂನಾರ ಬ್ರಾ, ವೈಟ್ ಹೂ ಹಾಕ್ಬೇಕಲ್ವಾ ಬ್ರಾ ಇದಕ್ಕೆ, ಇದ್ರೊಳಕ್ಕೆ
ಯಾವುದು? ಇಲ್ಲ.
ಡಿಫ್ರೆಂಟ್ ಆಗಿ ಹಾಕ್ಬಿಟ್ಟಿದ್ದೀರಾ ನೀವು. ಬ್ರೋ ನಮಸ್ತೆ, ಚೆನ್ನಾಗಿದ್ದೀರಾ? ಆರಾಮ?
ತಿಂಡಿ ಆಯ್ತಾ?
ಇನ್ನೂ ರೆಡಿನೇ ಮಾಡಿಲ್ಲ ಬ್ರೋ ಅವರು.
ಬ್ರೋ ಸ್ವಲ್ಪ ಲೇಟ್ ಆಗೋಯ್ತು. ನಾನು ನನ್ನ ಹೇಳ್ದೆ ಕೇಳಿ ಬ್ರೋ, ಅವ್ರು ಬಂದ್ಬಿಡ್ತಾರೆ ಅಂದೆ. ಅವ್ರು ಬಿರ್ನೆ ಎದ್ ಬಂದವ್ರೆ, ನಿಮ್ಗೆ ಫೋನ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಅವ್ರು ಬಿರ್ನೆ ಬಂದವ್ರೆ.
ಗೈಸ್, ಇಲ್ಲಿ ನಮ್ಮ ಹೂನಾರ ರೆಡಿ. ಸ್ವಲ್ಪ ಇನ್ನು ಕೊನೆ ಪ್ರೊಸೆಸ್ ಅದೇ, ಮುಗೀತಿದಂಗೆ ಎತ್ಕೊ ಹೋಗೋದೆ, ಕಾರ್ಗೆ ಹಾಕದೆ. ಗೈಸ್, ನಮ್ಮ ಅಮ್ಮನ ಒಂದ್ಸತಿ ನೋಡ್ಕೊ ಬಂದ್ಬಿಡ್ತೀನಿ. ಒಬ್ಬರೇ ಗಾಡಿ ತೊಗೊಂಡು ನಿಂತಿದ್ದು ಸಿಕ್ಕಾಪಟ್ಟೆ ಬೈಕೋತಾ ಇರುತ್ತೆ. ಗೈಸ್, ಅಲ್ಲಿ ದೂರದಲ್ಲ ನಮ್ಮ ಅಮ್ಮ ನಿಂತಿ, ಹೋದ್ರೆ ಪಕ್ಕ ಹೋಗಿಸ್ಕೊತೀವಿ. ಅವ ಇದು ಹೂನಾರ ಇನ್ನೊಂದು ಎರಡು ನಿಮಿಷ ಮಾಡ್ತವ್ರೆ, ನಿಂಗೆ ಹೇಳ್ಬಿಟ್ಟು ಹೋಗಮ್ಮ ಅಂತ ಬಂದೆ.
ಸ್ವೀಟ್ ತಗೊಬರ್ತಾರ ಒಂದ.
ಸ್ವೀಟ್ ಅಂಗಡಿಲಿ ಹೋಗವ್ರೆ, ಸಸಂಕೋನವನೇ.
ಯಾರು?
ಸಸಂಕೋನ.
ಯಾವ ಅಂಗಡಿಲಿ ಇದ್ದರು?
ಗೈಸ್, ಫೈನಲಿ ನಮ್ಮ ಹೂನಾರ ಮುಗೀತು. ಹೆಂಗೈತೆ ಹೂನಾರ ಕಮೆಂಟ್ ಮಾಡು. ಈ ಒಂದು ಹೂನಾರಕ್ಕೆ ಎರಡೂವರೆ ಸಾವಿರ ಗೈಸ್. ಗೈಸ್, ನಮ್ಮಪ್ಪ ಅವಾಗಲೇ ಹೋಗಿ ಸೈನ್ ಪೈನ್ ಎಲ್ಲ ಹಾಕೈತಂತೆ. ಈಗ ಹೋಗಿ ಈಸ್ಕೊ ಬರೋದು ಅಷ್ಟೇ ಕಾರಣ. ಎಷ್ಟೋ ವರ್ಷದ ಕನಸು ನನ್ಸಾಯ್ತದೆ, ಸಿಕ್ಕಾಪಟ್ಟೆ ಖುಷಿ. ಗೈಸ್, ಸ್ವೀಟ್ ಎಲ್ಲ ತಗೊಂಡಾಯ್ತು.
ಸರಕು ಐದು ಕೆಜಿ ತಗೊಂಡಿನಿ.
ಐದು ಕೆ ಜಿಯಾ?
ಹ್ಮ್.
ಐದು ಐದು ಕೆ ಜಿ ಸ್ವೀಟ್ ತಗೊಂಡಾಯ್ತು. ಇವತ್ತು ಸೋಮವಾರ ಆಗಿರೋದ್ರಿಂದ ಅಷ್ಟೊಂದು ಜನ ಸೇರಿರಲ್ಲ ಅನ್ಕೋತೀನಿ. ನೋಡೋದು ಏನಾಯ್ತದೆ ಅಂತ. ಬನ್ನಿ ಇವಾಗ ಇವಾಗ ಮೀಟಪ್ಗೆ. ಮತ್ತೆ ಗೈಸ್, ಬಂದು ನಮ್ಮ ಕಾರ್ ಶೋರೂಮ್ಗೆ ಬಂದ್ರೆ, ನಮ್ಮ ಕಾರ್ ಶೋರೂಮ್ಗೆ ಬಂದು ಕಾರ್ನ ನಾನು ಇವಾಗ ನೋಡ್ತೀನಿ. ಹಾಯ್ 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 ಹಾಯ್. ಕಾರ್ನ ನಾನು ಹಾಯ್, ಚೆನ್ನಾಗಿದ್ದೀರಾ? ಹಾಂ ಹಾಂ, ಚೆನ್ನಾಗಿದ್ದೀರಾ?
ಹಾ, ನೀವು ಚೆನ್ನಾಗಿದ್ದೀರಾ?
ನಾನು ಸಕ್ಕತ್ತಾಗಿದ್ದೀನಿ ಗೈಸ್. ನಾನು ಕಾರ್ನ ಇವಾಗ ನೋಡ್ಬಿಟ್ಟು ಕ್ಯೂರಿಯಾಸಿಟಿ ತೀರ್ಸ್ಕೊಬಿಡ್ತೀನಿ. ನಂಗೆ ಕ್ಯೂರಿಯಾಸಿಟಿ ತಡೆಯೋಕೈತಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಾರ್ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ. ಈ ವಿಡಿಯೋ ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ. ಲವ್ you ಜಾಸ್ತಿ. ಬಾಯ್ ಬಾಯ್. ಮತ್ತೆ ಗೈಸ್, ಕಾರ್ ಡೆಲಿವರಿ ಇದು full video, pin to pin video. ಎಷ್ಟು ಜನ ಬಂದಿದ್ರು, ನಮ್ಮಮ್ಮ ಎಮೋಷನಲ್ ಆಗಿದ್ದು ಎಲ್ಲ ಪ್ರತಿಯೊಂದೂ ಏಳು ಗಂಟೆ, ಇವತ್ತು ಸಂಜೆ ಏಳು ಗಂಟೆಗೆ ನೆಕ್ಸ್ಟ್ ಪಾರ್ಟ್ ಬರ್ತದೆ. ವೆಯ್ಟ್ ಮಾಡ್ತಾರೆ. Thank you. ಆಮೇಲೆ ಲವ್ you.